ಬೆಂಗಳೂರಿನ ಮೆಜೆಸ್ಟಿಕ್ ನಲ್ಲಿರುವ ಮೆಟ್ರೋ ಸ್ಟೇಷನ್ ನಲ್ಲಿ ಜನಸಂದಣಿ ಹೆಚ್ಚಾಗಿತ್ತು. ಎಲ್ಲರ ಮಧ್ಯದಲ್ಲಿ ನುಸುಳುತ್ತಾ ಬಂದ ಇಪ್ಪತ್ತೈದರ ಹರೆಯದ ಹುಡುಗ ಆದಿತ್ಯ. ಇವನೇ ನಮ್ಮ ಕಥಾನಾಯಕ. ಯಾರಾದ್ರೂ ಒಮ್ಮೆ ತಿರುಗಿ ನೋಡುವಂತಹ ಮನ್ಮಥ. ಕೆಂಪು ಮೈಬಣ್ಣ, ಸೊಂಪಾದ ಕೂದಲು, ಬೆಕ್ಕಿನ ಕಣ್ಣು, ಜಿಮ್ನಲ್ಲಿ ಉರಿಗಟ್ಟಿದ ದೇಹ, ಕೆಳತುಟಿಯ ಹತ್ತಿರ ಒಂದು ಮಚ್ಚೆ, ಅದೇ ಅವನ ಮುಖ ಸೌಂದರ್ಯವನ್ನ ಹೆಚ್ಚು ಮಾಡಿತ್ತು. ಓಡಿ ಬಂದು ಮೆಟ್ರೋ ಏರಿ ನಿಂತ ಆದಿತ್ಯ ಫೋನ್ನಲ್ಲಿ ಯಾರೊಂದಿಗೋ ಮಾತನಾಡುತ್ತಿದ್ದ. ತನ್ನ ಸ್ಟಾಪ್ ಜಯನಗರ ಬಂದ ಕೂಡಲೇ ಇಳಿದು ಮತ್ತೆ ಓಡುತ್ತಾ ಲಿಫ್ಟ್ ಕಡೆ ಹೋಗಲು ಅದು ಒಂದಿಷ್ಟು ಜನರನ್ನ ತುಂಬಿಸಿಕೊಂಡು ಕೆಳಗೆ ಹೋಯಿತು. ಮತ್ತೆ ಇವನು ಮೆಟ್ಟಿಲುಗಳನ್ನ ಇಳಿದು ಹೋಗುವಾಗ ಹಿಂದಿಂದ ಓಡೋಡಿ ಬಂದ ಹುಡುಗಿಯೊಂದು ತನ್ನದೇ ಡ್ರೆಸ್ ಎಡವಿ ಮುಗ್ಗರಿಸಿ ಬಿದ್ದಳು. ಎಲ್ಲರೂ ಹೋಗಿ ಅವಳನ್ನ ಎಬ್ಬಿಸಿ ಅಲ್ಲೇ ಮೆಟ್ಟಿಲ ಮೇಲೆ ಕೂರಿಸಲು ಆದಿತ್ಯ ಹೋಗಿ ತನ್ನ ಹತ್ತಿರವಿದ್ದ ಬಾಟಲ್ ನೀರನ್ನ ಕೊಡುತ್ತಾನೆ. ತನ್ನ ಮೊಣಕಾಲಿಗೆ ಆದ ಗಾಯವನ್ನ ನೋಡುತ್ತಾ ನೀರನ್ನ ಕುಡಿಯುತ್ತಾ ಫೋನ್ನಲ್ಲಿ, ಅಯ್ಯೋ ಬಿದ್ಬಿಟ್ಟೆ ಕಣೆ, ಇಲ್ಲ ಮೆಟ್ಲು ಜಾರ್ತು, ಹ್ಞೂ ಸ್ವಲ್ಪ ಗಾಯ ಆಗಿದೆ, ನೋ ಪ್ರಾಬ್ಲಮ್, ಬರ್ತಾ ಇದ್ದೀನಿ ಇರು ಎನ್ನುತ್ತಾ ನೀರು ಕೊಟ್ಟವರ್ಯಾರೆಂದು ತಿರುಗಿಯೂ ನೋಡದೆ ಮತ್ತೆ ಓಡುತ್ತಾಳೆ ಅಂಕಿತ, ನಮ್ಮ ಕಥಾನಾಯಕಿ. ನೋಡಲು ಸುರಸುಂದರಿ, ಅಚ್ಚ ಬಿಳುಪಿನ ಮೈಬಣ್ಣ, ಗುಂಗುರು ಕೂದಲು, ಜಿಂಕೆಯಂತಹ ಕಣ್ಣುಗಳು, ಪಟಪಟ ಮಾತನಾಡುವ ತುಟಿಗಳು, ನಕ್ಕರೆ ಎರಡೂ ಕೆನ್ನೆಗೂ ಬೀಳುವ ಗುಳಿಗಳು. ಈ ಗುಳಿ ಕೆನ್ನೆ ಚಿಲುವೆಗೆ ಮನಸೋತವರೆಷ್ಟು. ಇನ್ನು ಇಪ್ಪತ್ತ್ ಮೂರು ಹರೆಯದ ಇವಿಷ್ಟು ಕಥಾನಾಯಕಿಯ ವರ್ಣನೆ. ಇನ್ನು ಇವರಿಬ್ಬರು ಮತ್ತೆ ಸಿಗುತ್ತಾರೋ ಇಲ್ಲವೋ ಬನ್ನಿ ನೋಡೋಣ. ಮರುದಿನ ಎಂದಿನಂತೆ ಜಯನಗರದಲ್ಲಿ ಮೆಟ್ರೋ ಇಳಿದು ಲಿಫ್ಟ್ ಕಡೆ ಹೆಜ್ಜೆ ಹಾಕುತ್ತಾನೆ ಆದಿತ್ಯ. ಲಿಫ್ಟ್ ನಲ್ಲಿ ಹೋಗಿ ಗ್ರೌಂಡ್ ಫ್ಲೋರ್ ಬಟನ್ ಒತ್ತುವಾಗ ಓಡಿ ಬಂದು ಲಿಫ್ಟ್ ಒಳಗೆ ಸೇರಿಕೊಳ್ಳುವ ಹುಡುಗಿಯನ್ನ ನೋಡುತ್ತಾ ನಸು ನಗುತ್ತಾನೆ. ಹಲೋ ಮೇಡಮ್, ಹೇಗಿದ್ದೀರಾ? ಕಾಲ್ ನೋವು ಓಕೆನಾ? ಯಾರ್ ನೀವು? ಯಾವ ಕಾಲ್ ನೋವು? ನಿನ್ನೆ ನೀವು ಮೆಟ್ಟಿಲು ಜಾರಿ ಬಿದ್ರಲ್ಲ, ಆಗ ನೀರು ಕೊಟ್ಟಿದ್ದು ನಾನೇ. ಓ ಹೌದಾ, thank you, I am fine ಎಂದು ಹೇಳುತ್ತಾ ಮುದ್ದಾಗಿ ನಗುವ ಚೆಲುವೆಯನ್ನ ನೋಡುತ್ತಲೇ ಇರುತ್ತಾನೆ ಆದಿತ್ಯ. ಹೀಗೆ ದಿನ ಅವರಿಬ್ಬರು ಸಿಗುತ್ತಲೇ ಇರುತ್ತಾರೆ. ಹಾಗಾಗಿ ಒಂದು ವಾರದಲ್ಲೇ ಇಬ್ಬರ ಫೋನ್ ನಂಬರ್ಗಳು ಎಕ್ಸ್ಚೇಂಜ್ ಆಗಿರುತ್ತದೆ. ಹಾಗೆ ತುಂಬಾ ಒಳ್ಳೆಯ ಸ್ನೇಹಿತರಾಗಿರುತ್ತಾರೆ ಅಂಕಿತ ಮತ್ತು ಆದಿತ್ಯ. ಹಲೋ ಅಂಕಿತಾ, ಎಲ್ಲಿದ್ಯಾ? ಇವತ್ತು ಬರ್ಲೇ ಇಲ್ಲ. ನಾನು ನಿನ್ಗೋಸ್ಕರ ಎರಡು ಟ್ರೈನ್ ಮಿಸ್ ಮಾಡ್ದೆ ಗೊತ್ತಾ? ಸಾರಿ ಆದಿ, ನನಗೆ ಚೂರು ಜ್ವರ, ಕೆಮ್ಮು, ನೆಗಡಿ, ಅದಕ್ಕೆ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀನಿ. ಇವತ್ತು ಬರಲ್ಲ, ಆಫೀಸ್ಗೆ ರಜಾ. ನೀನೊಬ್ಬನೇ ಎಂಜಾಯ್ ಮಾಡು ಟ್ರೈನ್ ಜರ್ನಿ ಎನ್ನುತ್ತಾ ನಗುವಾಗ ಕೆಮ್ಮಲು ಶುರು ಮಾಡುತ್ತಾಳೆ. ಅಂಕಿತ ಸ್ವಲ್ಪ ಮಾತಾಡೋದು ಕಡಿಮೆ ಮಾಡು, ಸರಿ ರೆಸ್ಟ್ ತಗೋ, ಯಾವಾಗಾದ್ರೂ ಕಾಲ್ ಮಾಡು, ಕಷಾಯ ಮಾಡ್ಕೊಂಡ್ ಕುಡಿ, ಸ್ವಲ್ಪ ಮೈ ಕೈ ನೋವು ಕಡಿಮೆ ಆಗುತ್ತೆ. ಆಯ್ತು ಡಾಕ್ಟರ್, ನಿಮ್ಮ ಫೀಸ್ ಏನು ಎಂದು ತುಂಟತನದಿಂದ ಕೇಳಲು, ನನ್ನ ಫೀಸ್ ನಾನು ತಗೋತೀನಿ, ನೀನು ಎಷ್ಟು ದಿನ ಬರಲ್ಲ ಅಷ್ಟು ದಿನದ್ದು ಡಬಲ್ ಆಗಿ ಕೊಡ್ಬೇಕು ಎಂದು ಆದಿತ್ಯ ಕೇಳಿದಾಗ ಹುಡುಗಿಯ ಕೆನ್ನೆ ಕೆಂಪೇರಿರುತ್ತದೆ. ಹಲೋ ಅಂಕಿತಾ, ಲೆಕ್ಕ ಆಗ್ತಾ ಇದ್ಯಾ ಯಾಕೆ? ಆಹಾ, ಸರಿ ಬಿಡು, ಆರಾಮಾಗಿ ಬಾ, ಆಮೇಲೆ ಇದ್ದೇ ಇದೆ ನಮ್ಮದು ಕೊಡೋ ತಗೊಳ್ಳೋ ವ್ಯವಹಾರ.
ಆದಿ, ನನಗೆ ಜ್ವರ ಕಣೋ, ನೀನು ಈಗೆಲ್ಲ ಮಾತಾಡಿ ಮತ್ತೆ ನನಗೆ ತೊಂದರೆ ಕೊಡಬೇಡ. ಮೊದಲೇ ಮೈ ಕೈ ನೋವು, ಅದ್ರಲ್ಲಿ ಇಲ್ಲದೆ ಇರೋ ಆಸೆ ತೋರಿಸ್ಬೇಡ. ಆಮೇಲೆ ಆರಾಮ್ ಆದಾಗ ನಿನಗೆ ತಡ್ಕೊಳ್ಳೋಕೆ ಆಗದೆ ಇರುವಷ್ಟು ಪ್ರೀತಿ ಕೊಡ್ತೀನಿ. ಬಾಯ್. ಸರಿ, ಬಾಯ್. ಅವನ ಮಾತಿಗೆ ನಾಚಿ ನೀರಾಗಿ ಮಲಗಿರುವ ಅಂಕಿತಳನ್ನ ನೋಡಿ ಅವಳ ಗೆಳತಿ ಸಿಂಚನ ನಸುನಗುತ್ತಾ, ಅಂಕಿತ ಬೇಗ ಮುಖ ತೊಳ್ಕೊಂಡು ಬ್ರಷ್ ಮಾಡು, ಆದ್ರೆ ಬ್ಲಷ್ ಮಾಡ್ತಾ ಇದ್ದೀಯ. ಸಿಂಚು, ನಾನೇನ್ ಮಾಡ್ಲಿ, ಅವನು ಈಗೆಲ್ಲ ಮಾತಾಡಿ ನನಗೆ ಇಲ್ಲದೆ ಇರೋ ಆಸೆ ಹುಟ್ಟೋ ಹಾಗೆ ಮಾಡ್ತಾನೆ. ಈಗ ಹೇಳು, ಡಾಕ್ಟರ್ ಹತ್ರ ಹೋಗ್ಬೇಕು ಮೊದ್ಲು, ಈ ಡಾಕ್ಟರ್ ಆಮೇಲೆ ನಿಮ್ ಡಾಕ್ಟ್ರು ಎಂದು ನಗುತ್ತಾಳೆ. ಅಂಕಿತ ಎದ್ದು ಮುಖ ತೊಳೆದು ರೆಡಿಯಾಗುತ್ತಾಳೆ. ಇಬ್ಬರು ಆಸ್ಪತ್ರೆಗೆ ಹೋಗಿ ಅಂಕಿತಳಿಗೊಂದು ಇಂಜೆಕ್ಷನ್ ಹಾಕಿಸಿಕೊಂಡು ಮಾತ್ರೆ ತಗೊಂಡು ಬರುತ್ತಾರೆ. ಅಂಕಿತಳನ್ನ ಮನೆಯಲ್ಲಿ ಬಿಟ್ಟು ತಾನು ಕೆಲಸಕ್ಕೆ ಹೋಗುತ್ತಾಳೆ ಸಿಂಚನ. ಇಂಜೆಕ್ಷನ್ ಪ್ರಭಾವಕ್ಕೆ ನಿದ್ದೆಗೆ ಜಾರುತ್ತಾಳೆ ಅಂಕಿತ. ಎರಡು ಗಂಟೆ ನಿದ್ದೆ ಮಾಡಿ ಎದ್ದ ಅವಳಿಗೆ ಮೈಯೆಲ್ಲ ಬೆವರಿನಿಂದ ತೋಯ್ದಿರುವುದು ಅರಿವಿಗೆ ಬರುತ್ತೆ. ಎದ್ದು ಒಂದು ಟವಲ್ನಿಂದ ಒರೆಸಿಕೊಂಡು ವಾಶ್ರೂಮ್ಗೆ ಹೋಗಿ ಬಂದು ಮತ್ತೆ ಕಾಟ್ ಏರಿ ಕುಳಿತ ಹುಡುಗಿಗೆ ತನ್ನ ಗತ ಜೀವನದ ನೆನಪಾಗುತ್ತದೆ. ಅಪ್ಪ, ಅಮ್ಮ, ಅಣ್ಣ ಹಾಗೂ ತಾವಿದ್ದ ಮನೆ ಎಲ್ಲವೂ ಹೇಗೆ ಬದಲಾಗಿ ಹೋಯಿತು ಎಂದು ಹಳೆಯ ನೆನಪುಗಳಿಗೆ ಜಾರುತ್ತಾಳೆ. ಅಗರ್ಭ ಶ್ರೀಮಂತರಾದ ತ್ಯಾಗರಾಜ್ ಹಾಗೂ ನೇತ್ರ ಅವರ ಮಗ ಅಕುಲ್ ಹುಟ್ಟಿ ಏಳು ವರ್ಷದ ಮೇಲೆ ಹುಟ್ಟಿದ ಅಂಕಿತಾಗೆ ಹುಟ್ಟಿದಾಗಿನಿಂದ ಅವಳು ಆರನೇ ತರಗತಿ ಓದುವ ತನಕ ಮಾತ್ರ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಿರುತ್ತದೆ. ಆಮೇಲೆ ಅವಳನ್ನು ಹಾಸ್ಟೆಲ್ಗೆ ಸೇರಿಸುತ್ತಾರೆ. ತನ್ನ ಅಣ್ಣ ಎಂದು ಅಧಿಕಾರದಿಂದ ಕೇಳಿದ್ದನ್ನು ಪಡೆಯುವ ಅಥವಾ ಅವನ ಆಸರೆಯಲ್ಲಿ ಬೆಳೆಯುವ ಯಾವುದೇ ಅವಕಾಶದಿಂದ ವಂಚಿತಳಾಗುವ ಅಂಕಿತ ಬೆಳೆಯುತ್ತಾ ಹೋದಂತೆ ಸ್ವತಂತ್ರವಾಗಿ ಇರುವುದನ್ನ ರೂಢಿ ಮಾಡಿಕೊಳ್ಳುತ್ತಾಳೆ. ಅಣ್ಣನ ಮದುವೆ ಫಿಕ್ಸ್ ಆಗಿದೆ ಎಂದು ತನ್ನ ಮನೆಗೆ ಬರುವ ಅಂಕಿತಳಿಗೆ ತನ್ನ ಎತ್ತವರ ಅಕಾಲಿಕ ಮರಣ ಬರಸಿಡಿಲಂತೆ ಬಡಿಯುತ್ತದೆ. ಅಕುಲ್ನ ಮದುವೆ ಕರೆಯೋಲೆ ಕೊಡಲು ಹೋಗುವಾಗ ಲಾರಿ ಹಾಗೂ ಇವರ ಕಾರ್ ನಡುವೆ ಭೀಕರ ಅಪಘಾತವಾಗಿ ಅವರಿಬ್ಬರು ಬಾರದೂರಿಗೆ ಹೋಗಿರುತ್ತಾರೆ. ಅಕುಲ್ ತನ್ನ ಎತ್ತವರ ಕರ್ಮಗಳನ್ನ ಮಾಡಿ ಮನೆಯನ್ನು ಮಾರಿ ಅರ್ಧ ಹಣವನ್ನ ಅಂಕಿತ ಹೆಸರಿಗೆ ಎಫ್ ಡಿ ಮಾಡಿ ಅವಳಿಗೆ ನಿನ್ನ ಜೀವನ ನೀನು ನೋಡಿಕೋ ಎಂದು ತಾನು ಮದುವೆ ಮಾಡಿಕೊಂಡು ಹೆಂಡತಿ ಜೊತೆ ವಿದೇಶಕ್ಕೆ ಹಾರಿರುತ್ತಾನೆ. ಅಂಕಿತಳಿಗೆ ಆಗ ಆಸರೆ ಆಗಿ ಬಂದಿದ್ದು ಹುಡುಗಿಯೇ ಸಿಂಚನ, ಅವಳ ಜೊತೆ ಓದಿದ ಗೆಳತಿ. ಇಬ್ಬರು ಬೆಂಗಳೂರಿನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇರುತ್ತಾರೆ. ಸಿಂಚನ ಊರು ಶಿವಮೊಗ್ಗ. ಅವಳ ಅಪ್ಪ ಅಮ್ಮ ತೋಟ ಹೊಲ ನೋಡಿಕೊಂಡು ಅಲ್ಲೇ ಇರುತ್ತಾರೆ. ಸಿಂಚನ ತನ್ನ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ನೆಲೆಸಿರುತ್ತಾಳೆ. ಅಂಕಿತ ಹಾಗೂ ಸಿಂಚನ ಓದು ಮುಗಿಸಿ ಇಬ್ಬರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ವಾಸ್ತವಕ್ಕೆ ಬಂದ ಅಂಕಿತ, ಛೇ, ಏನೆಲ್ಲ ಆಗಿ ಹೋಯ್ತು ನನ್ನ ಜೀವನದಲ್ಲಿ, ಆದ್ರೆ ಅದನ್ನೆಲ್ಲ ಮರೆಸುವಂತ ಪ್ರೀತಿ ಸಿಕ್ಕಿದೆ, ಅದ್ರ ಹೆಸರೇ ಆದಿತ್ಯ ಎಂದು ಅವನನ್ನು ನೆನಪಿಸಿಕೊಂಡು ತನ್ನ ಕೆನ್ನೆ ಕೆಂಪು ಮಾಡಿಕೊಂಡು ಅವನಿಗೆ ಫೋನ್ ಮಾಡುತ್ತಾಳೆ. ಹ್ಞೂ, ಯಾವುದೇ ಉತ್ತರವಿಲ್ಲ. ಇದು ಸಾಮಾನ್ಯ ಅವಳಿಗೆ. ಅವನು ಯಾವಾಗ್ಲೂ ಫೋನ್ಗೆ ಉತ್ತರಿಸೋದೇ ಕಡಿಮೆ. ಅವನೇ ಯಾವಾಗಾದ್ರೂ ಮಾಡಿದ್ರೆ ಮಾತಾಡೋದು. ಇಂದು ಕೂಡ ಹಾಗೆ ಆಗುತ್ತದೆ. ಅವನಿಗೊಂದು ಮೆಸೇಜ್ ಹಾಕಿ ಮತ್ತೆ ಮಲಗುತ್ತಾಳೆ ಅಂಕಿತಾ.
ಸಂಜೆ ಆರು ಗಂಟೆಗೆ ಆಫೀಸ್ನಿಂದ ಬಂದ ಸಿಂಚನ ಮುಖ ಊದಿಸಿಕೊಂಡು ಕುಳಿತಿರುವ ಅಂಕಿತಳನ್ನ ನೋಡಿ ಅವಳ ಹತ್ತಿರ ಬಂದು ಹಣೆ ಮುಟ್ಟಿ ನೋಡಿ, ಹ್ಮ್ ಸದ್ಯ ಜ್ವರ ಕಡಿಮೆ ಆಗಿದೆ, ಆದ್ರೆ ಯಾಕೋ ಮುಖ ಮಾತ್ರ ಊದ್ಕೊಂಡಿದೆ ಎಂದು ನಗುತ್ತಾಳೆ. ನೋಡು ಸಿಂಚು, ಬೆಳಿಗ್ಗೆ ಮಾಡಿದ್ದ ಫೋನ್ ಇನ್ನೂವರೆಗೂ ಒಂದು ಕಾಲ್ ಇಲ್ಲ, ಹೋಗ್ಲಿ ಮೆಸೇಜ್ ಕೂಡ ಇಲ್ಲ, ಅದಕ್ಕೆ ಕೋಪ ಬಂದಿದೆ ಎಂದು ಮತ್ತೆ ಮುಖ ದಪ್ಪ ಮಾಡಿ ಕೊಳ್ಳುತ್ತಾಳೆ. ಏನ್ ಕೆಲ್ಸಾನೋ ಅವನಿಗೆ, ಹೋಗ್ಲಿ ಬಿಡು, ನೀನು ಅವನು ಪರಿಚಯ ಆಗಿ ಮೂರು ತಿಂಗಳು ಆಯ್ತು, ಇನ್ನು ಅವನೇನು ಕೆಲಸ ಮಾಡ್ತಾನೆ ಅಂತ ಕೇಳಿಲ್ಲ ನೀನು. ಮೊದ್ಲು ಅದನ್ನ ತಿಳ್ಕೊ, ಆಮೇಲೆ ಕೋಪ ಮಾಡ್ಕೊ. ನೀನು ಹೇಳೋದು ಕರೆಕ್ಟ್ ಕಣೆ, ನಾನು ಯಾವಾಗ ಕೇಳಿದ್ರು ಸೋಷಿಯಲ್ ವರ್ಕ್ ಅಂತಾನೆ, ಏನು ಅಂತ ಬಾಯ್ಬಿಟ್ಟು ಹೇಳಲ್ಲ, ನಾನಾದ್ರೂ ಏನ್ ಮಾಡೋದು? ಅಸಹಾಯಕಳಾಗಿ ಹೇಳುವುದನ್ನ ಕೇಳಿದ ಸಿಂಚನ, ಒಂದು ಸಲ ಅವನ ಮನೆಗೆ ಹೋಗು, ಆಗ ಗೊತ್ತಾಗುತ್ತೆ. ಅಂದು ರಾತ್ರಿ ಎಂಟು ಗಂಟೆಗೆ ಆದಿತ್ಯನ ಫೋನ್ ಬರುತ್ತದೆ. ಹಾಯ್ ಚಿನ್ನು, ಹೇಗಿದ್ದೀಯಾ? ಹೋ, ನಾನು ಬದುಕಿದ್ದೀನ ಸತ್ತಿದ್ದೀನ ಅಂತ ಕೇಳೋಕೆ ಫೋನ್ ಮಾಡ್ದ. ಏ ಆ ಯಾಕೆ ಹಾಗಂತೀಯ, ಇವತ್ತು ಫುಲ್ ಕೆಲಸ ಇತ್ತು, ನಾನೇನು ಬೇಕು ಅಂತ ಹಾಗೆ ಮಾಡ್ತೀನಾ? ಅದೇನು ಕೆಲಸ ಅದಾದ್ರೂ ಹೇಳು, ಅಂದ್ರೆ ನಾವು ಅರ್ಥ ಮಾಡ್ಕೊಂಡು ಸುಮ್ನೆ ಇರ್ಬೋದು. ಅದೆಂತ ಆಫೀಸ್ ನಿಂದು, ಮೊಬೈಲ್ ಮುಟ್ಟೋಕ್ಕೂ ಬಿಡಲ್ಲ. ಅದು ಹಾಗೆ, ಈಗ ಮನೆಗೆ ಹೋಗ್ತಾ ಇದ್ದೇನೆ, ತುಂಬಾ ಸುಸ್ತಾಗಿದೆ, ಮತ್ತೆ ಊಟ ಮಾಡಿ ಮಲಗಿ ಬಿಡ್ತೀನಿ, ಅದಕ್ಕೆ ಈಗ್ಲೇ ಫೋನ್ ಮಾಡ್ದೆ. ಏ ನಾನು ವಿಡಿಯೋ ಕಾಲ್ ಮಾಡ್ತೀನಿ, ನೀನು ಮನೆಗೆ ಹೋದ ಮೇಲೆ ಪ್ಲೀಸ್ ಸ್ವಲ್ಪ ಹೊತ್ತು ಮಾತಾಡು ಆದಿ, ಪ್ಲೀಸ್, ನೀನು ಮುದ್ದು ಅಲ್ವಾ, ನನ್ನ ಚೆಲುವ ರಾಜಕುಮಾರ ಅಲ್ವಾ, ಪ್ಲೀಸ್ ಕಾಣೋ ಎಂದು ಮೊಬೈಲ್ಗೆ ಚುಂಬಿಸುತ್ತಾಳೆ. ಸರಿ ಸರಿ ಆಯ್ತು, ಮನೆಗೆ ಹೋಗಿ ಅರ್ಧ ಗಂಟೆ ಆದ್ಮೇಲೆ ಕಾಲ್ ಮಾಡು ಆಯ್ತಾ? ಯಾಕೆ ಆ ಅರ್ಧ ಗಂಟೆ ವೇಸ್ಟ್ ಮಾಡೋದು, ನಾನು ಸ್ನಾನ ಮಾಡಿ ಫ್ರೆಶ್ ಆಗ್ತೀನಿ, ಓಕೆ ಆಮೇಲೆ ಮಾಡು. ಓಕೆ, ನನ್ನ ಸ್ಟಾಪ್ ಬಂತು, ಬಾಯ್ ಚಿನ್ನು. ಫೋನ್ ಕಟ್ ಆಗ್ತಿದ್ದ ಹಾಗೆ ಖುಷಿಯಿಂದ ಮಲಗಿ ಹೊರಡು ಹೊರಳಾಡುತ್ತಾಳೆ ಅಲ್ಲೇ ಹಾಸಿಗೆ ಮೇಲೆ. ಹತ್ತು ಗಂಟೆ ಆದ್ರೂ ಫೋನ್ ಮಾಡದೆ ಇರುವ ಆದಿತ್ಯನಿಗೆ ತಾನೇ ಕಾಲ್ ಮಾಡುತ್ತಾಳೆ ಅಂಕಿತಾ. ಹೇ ಹೀರೋ, ವಿಡಿಯೋ ಕಾಲ್ ಮಾಡು ಅಂದ್ರೆ ಏನ್ ನಾಪತ್ತೆ ಆಗ್ಬಿಟ್ಟೆ? ಸಾರಿ ಚಿನ್ನು, ಈಗಲೇ ಮಾಡ್ತೀನಿ ಓಕೆ. ವಿಡಿಯೋ ಕಾಲ್ ಮಾಡಿದಾಗ ಅವನ ನಿದ್ದೆ ತುಂಬಿದ ಕಂಗಳು, ಬಾಡಿದ ಮುಖ ನೋಡಿ ಬೇಜಾರಾಯ್ತು ಅಂಕಿತಳಿಗೆ. ಯಾಕೋ ಆದಿ, ನಿಜವಾಗ್ಲೂ ಅಷ್ಟೊಂದು ಹೆವಿ ಕೆಲಸನ? ಯಾವ ಆಫೀಸ್ ನಿಮ್ಮದು? ಅಡ್ರೆಸ್ ಕೊಡು, ನಿಮ್ ಬಾಸ್ ಮುಖಕ್ಕೆ ಮಂಗಳಾರತಿ ಮಾಡ್ತೇನೆ. ಅಲ್ಲ, ಈ ಮ್ಯಾನ್ ತರ ಇರೋರನ್ನ ಮಿಸ್ಟರ್ ಬೀನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಜೋರಾಗಿ ನಗುವ ಆದಿತ್ಯ, ಅಂಕಿತ ಏನ್ ನಿಂದು, ಏನ್ ಹೇಳ್ಬೇಕು ಹೇಳು ಚಿನ್ನು, ನನ್ನ ಬಾಸ್ನ ಆಮೇಲೆ ಉದ್ಧಾರ ಮಾಡು ಆಯ್ತಾ? ಆದಿ, ನಿನ್ನ ಹೀಗೆ ನೋಡ್ತಾ ಇದ್ರೆ ಏನು ಹೇಳೋಕ್ಕೂ ಮನಸ್ಸು ಬರಲ್ಲ, ಹೋಗು ನಿದ್ದೆ ಮಾಡು. ಆ ಕನಸಲ್ಲಿ ಮಾತ್ರ ನಾನೇ ಬರ್ಬೇಕು ಓಕೆನಾ? ಗುಡ್ ನೈಟ್ ಬಂಗಾರ, ತಾಚಿ ಮಾಡು ಎಂದು ಮತ್ತೆ ಮೊಬೈಲ್ಗೆ ಚುಂಬಿಸುತ್ತಾಳೆ. ಅವನು ನಕ್ಕು ಸುಮ್ಮನೆ ಕಾಲ್ ಕಟ್ ಮಾಡುತ್ತಾನೆ. ಸಿಂಚನ ಅಂಕಿತಳನ್ನ ಕುರಿತು, ಅಂಕಿತ ಎರಡು ದಿನ ಬಿಟ್ಟು ಆಫೀಸ್ಗೆ ಹೋಗ್ತೀಯಲ್ಲ, ಆಗ ಅವನು ಸಿಕ್ಕಾಗ ಮಾತಾಡು ಆಯ್ತಾ? ಇಷ್ಟೊಂದು ಸುಸ್ತಾಗೋ ಅಂತ ಕೆಲಸ ಯಾವುದೋ ಏನೋ ಅಲ್ವಾ?
ಅವಳೆಂದ ಮಾತಿಗೆ ಬರೀ ಹೂ ಎಂದು ಮಲಗಿ ನಿದ್ದೆ ಮಾಡುತ್ತಾಳೆ ಅಂಕಿತ. ಸಿಂಚನ ಕೂಡ ನಿದ್ದೆ ಹೋಗುತ್ತಾಳೆ. ಎರಡು ದಿನ ಬಿಟ್ಟು ಆಫೀಸ್ಗೆ ಹೊರಡುವ ಅಂಕಿತ ಕಣ್ಣುಗಳು ಮೆಟ್ರೋ ಸ್ಟೇಷನ್ನಲ್ಲಿ ಆದಿತ್ಯನಿಗಾಗಿ ಕಾಯುತ್ತಿರುತ್ತವೆ. ಅವನು ದೂರದಲ್ಲಿ ಬರುವುದನ್ನು ನೋಡಿದ ಕೂಡಲೇ ಜಿಂಕೆಯಂತೆ ಎದ್ದು ಓಡಿ ಅವನನ್ನ ತಬ್ಬುತ್ತಾಳೆ. ಅಂಕಿತ ನಿಧಾನ, ಎಲ್ರೂ ನೋಡ್ತಾ ಇದ್ದಾರೆ. ನೋಡ್ಲಿ ಬಿಡು, ನಾವಿಬ್ರು ಮೀಟ್ ಆಗಿ ಮೂರು ದಿನ ಆಯ್ತು. ನಿನಗೆ ನನ್ನ ಹೀಗೆ ಇಟ್ಕೋಬೇಕು ಅನ್ಸಲ್ವಾ? ಎಲ್ಲ ಅನ್ಸುತ್ತೆ, ಬಟ್ ಇಲ್ಲಿ ಬೇಡ, ಮನೆ ಇದೆಯಲ್ಲ. ಹಾಗಾದ್ರೆ ಬಾ, ಮನೆಗೆ ಹೋಗೋಣ. ಇವತ್ತು ಆಫೀಸ್ಗೆ ರಜಾ ಹಾಕ್ತೀನಿ, ನೀನು ರಜಾ ಹಾಕು, ಇವತ್ತು ಬರೀ ಲವ್ ಮಾಡೋಣ ಎಂದು ತೋಳು ಹಿಡಿದು ಕೇಳುವ ಹುಡುಗಿಯನ್ನ ನೋಡಿ ನಗುತ್ತಾ ಅಂಕಿತ, ನಾನು ಒಂದು ದಿನ ರಜಾ ಮಾಡಿದ್ರೆ ಎಷ್ಟು ದುಡ್ಡು ಲಾಸ್ ಆಗುತ್ತೆ ಗೊತ್ತಾ? ಅಯ್ಯ, ಮತ್ತೆ ನಾಳೆ ಹೋಗು ನಿನ್ನ ಆಫೀಸ್ಗೆ. ಅಂಕಿತ ಕಂಟ್ರೋಲ್ ಮಾಡು, ಹಠ ಮಾಡ್ಬೇಡ. ಅವನ ಮಾತಿನ ಗಂಭೀರತೆ ನೋಡುತ್ತಾ, ಸರಿ, ಮುಂದಿನ ವಾರ ನನ್ನ ಹ್ಯಾಪಿ ಬರ್ತ್ಡೇ ಇದೆ, ಅವಾಗ ಇಡೀ ದಿನ ನಿನ್ನ ಜೊತೆ ಇರ್ಬೇಕು ನಾನು. ಇಲ್ಲ ಅನ್ನೋ ಆಗಿಲ್ಲ ಆದಿ, ನಿನ್ನ ಬಿಟ್ಟು ನನಗೆ ಯಾರಿದ್ದಾರೆ ಹೇಳು? ಲವ್ you ಆದಿ ಎಂದು ಹೇಳಿದ ಹುಡುಗಿಯ ಮುಂಗುರುಳು ಸರಿಸುತ್ತಾ, ಪ್ರಾಮಿಸ್, ನಿನ್ನ ಬರ್ತ್ಡೇ ದಿನ ನಾನು ನಿನ್ನ ಜೊತೆ ಇರ್ತೀನಿ ಇಡೀ ದಿನ. ಓಕೆ ಓಕೆ ಬಂಗಾರ ಎಂದು ಖುಷಿಯಿಂದ ಮತ್ತೆ ತೋಳು ಹಿಡಿಯುತ್ತಾಳೆ. ಮತ್ತೆ ಎಂದಿನಂತೆ ಇವರ ಓಡಾಟ ಪ್ರಾರಂಭವಾಗುತ್ತದೆ. ಅಂಕಿತಾಳ ಹುಟ್ಟು ಹಬ್ಬದ ದಿನ ಅಂಕಿತ ತಾನು ತಗೊಂಡ ಪಿಂಕ್ ಕಲರ್ ಲಾಂಗ್ ಡ್ರೆಸ್ ಹಾಕೊಂಡು ಅದೇ ಕಲರ್ ಕಿವಿ ಓಲೆ, ಬಳೆ ಹಾಗೆ ಒಂದು ಚಿಕ್ಕ ನೆಕ್ಲೆಸ್ ಹಾಕಿ ರೆಡಿಯಾದಳು. ಸಿಂಚನ ಅವಳಿಗೆಂದು ಕೇಸರಿ ಬಾತ್ ಮಾಡಿದ್ದಳು. ಇಬ್ಬರು ಅದನ್ನ ತಿಂದು ಕೆಲಸಕ್ಕೆ ಹೊರಟರು. ಆದರೆ ಸಿಂಚನ ಮಾತ್ರ ಆಫೀಸ್ಗೆ ಹೋದಳು. ಮೆಟ್ರೋ ಸ್ಟೇಷನ್ ಮುಂದೆ ಆದಿತ್ಯ ತನ್ನ ಬೈಕ್ ತಂದಿದ್ದನು. ಅಂಕಿತ ಮತ್ತು ಆದಿತ್ಯ ಅವತ್ತು ಇಡೀ ದಿನ ಓಡಾಡಿದರು. ಫಿಲಂ, ಹೋಟೆಲ್ ಹೀಗೆ ಎಲ್ಲ ಕಡೆ ಓಡಾಡಿ ನಂದಿ ಬೆಟ್ಟಕ್ಕೆ ಹೋದರು. ಅಲ್ಲಿ ಮೇಲೆ ಏರಿ ಹೋಗಿ ಯಾರೂ ಇಲ್ಲದಿರುವ ಜಾಗ ನೋಡಿ ಇಬ್ಬರು ಅಲ್ಲಿಯೇ ಕುಳಿತರು. ಒಂದು ಕ್ಷಣ ಮೌನ. ಅಂಕಿತ, ಇಡೀ ದಿನ ಕಡಿದ್ದೆ ಕೊಟ್ಟೆ, ಈಗ ಗಿಫ್ಟ್ ಏನು ಬೇಕು ಹೇಳು. ಆದಿ, ನೀನು ಜೀವನ ಪೂರ್ತಿ ನನ್ನ ಜೊತೆ ಇರ್ಬೇಕು, ಹೀಗೆ ನಾವಿಬ್ರು ಜೊತೆಯಾಗಿ ಓಡಾಡ್ಕೊಂಡು ಇರ್ಬೇಕು. ಮತ್ತೆ ಇನ್ನೇನು ಆದಿ, ನನಗೊಂದು ಮುತ್ತು ಕೊಡು. ಇಬ್ಬರ ನೋಟಗಳು ಬೆರೆತವು. ಇಬ್ಬರು ಹತ್ತಿರ ಬಂದು ತಮ್ಮ ತುಟಿಗಳನ್ನ ಬೆಸೆದರು. ಇಬ್ಬರು ದೀರ್ಘವಾಗಿ ಚುಂಬಿಸಿದರು. ಮತ್ತೆ ದೂರ ಸರಿದು, thanks ಆದಿ, ಇನ್ನೊಂದು ಕೇಳ್ಬೇಕು. ಕೇಳು ಚಿನ್ನು. ನಾನು ಇವತ್ತು ನಿನ್ನ ಮನೆ ನೋಡ್ಬೇಕು, ಕರ್ಕೊಂಡು ಹೋಗ್ತೀಯಾ? ಹಾ ಅಷ್ಟೇನಾ, ಸರಿ ನಡಿ ಎಂದು ಇಬ್ಬರು ಮತ್ತೆ ಗಾಡಿ ಏರಿ ಹೊರಟರು. ತನ್ನ ಮನೆ ತಲುಪಿದ ಆದಿತ್ಯ ಅಂಕಿತಳನ್ನ ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾನೆ. ಅದು ಚಿಕ್ಕದಾಗಿದ್ದರೂ ಚೊಕ್ಕವಾಗಿತ್ತು. ಪ್ರವೇಶಿಸುತ್ತಲೇ ಒಂದು ದೊಡ್ಡ ಹಾಲ್, ಅದರ ಎಡಬದಿಗೆ ರೂಮ್, ಎದುರಿಗೆ ಅಡುಗೆ ಮನೆ, ಬಲಬದಿಗೆ ಒಂದು ವರಾಂಡದಿಂದ ಹೋದರೆ ಅಲ್ಲಿ ಬಚ್ಚಲು ಮನೆ, ಅದರ ಪಕ್ಕದಲ್ಲೇ ಟಾಯ್ಲೆಟ್ ಇತ್ತು. ಆದಿತ್ಯ ಫ್ಯಾನ್ ಆನ್ ಮಾಡಿ, ಕೂತ್ಕೋ ಅಂಕಿತ, ಏನ್ ತಗೋತೀಯ ಕಾಫಿ ಟೀ ಎನ್ನುತ್ತಾ, ಎಷ್ಟು ಶೆಕೆ ಇದೆ ಅಲ್ವಾ ಎಂದು ತನ್ನ ಶರ್ಟ್ನ ಎರಡು ಬಟನ್ ಬಿಚ್ಚುತ್ತಾ ಅಡುಗೆ ಮನೆಗೆ ಹೋಗಿ ಗ್ಯಾಸ್ ಸ್ಟವ್ ಆನ್ ಮಾಡಿ ಟೀ ಮಾಡಲು ಪಾತ್ರೆ ನೀರು ಇಡುತ್ತಾನೆ. ಅವನು ಶರ್ಟ್ ಬಟನ್ ಬಿಚ್ಚಿದ್ದು ನೋಡಿ, ಅವನ ಅಂಗೌಷ್ಠವನ್ನ ನೋಡಿ ಅವಳ ಯೌವನದ ಕಾಮನೆಗಳು ಜಾಗೃತವಾಗುತ್ತವೆ. ಸೀದಾ ಹೋಗಿ ಅಡುಗೆ ಮನೆಯಲ್ಲಿ ನಿಂತಿದ್ದ ಆದಿತ್ಯನನ್ನ ಹಿಂದಿಂದ ತಬ್ಬುತ್ತಾಳೆ. ಅವಳು ಅವನ ಬರಿದಾದ ಎದೆಯ ಮೇಲೆ ಕೈಯಾಡಿಸುತ್ತಾ, "Oh Aadi, you are so hot" ಎಂದು ಬೆನ್ನಿಗೆ ಮುತ್ತು ನೀಡುತ್ತಾಳೆ. ಅವನ ಅಂದಚಂದಕ್ಕೆ ಮರುಳಾದ ಹುಡುಗಿ ಯೌವನದ ಕಾಮಾನೆಗಳು ಗರಿಗೆದರಿ ಕುಣಿಯಲು ಶುರು ಮಾಡುತ್ತವೆ. ಸೀದಾ ಹೋಗಿ ಅಡುಗೆ ಮನೆಯಲ್ಲಿ ನಿಂತಿರುವ ಆದಿತ್ಯನನ್ನ ಹಿಂದಿನಿಂದ ತಬ್ಬುವ ಅಂಕಿತಾ ಅವನ ಬರಿದಾದ ಎದೆಯ ಮೇಲೆ ಕೈಯಾಡಿಸುತ್ತಾ, "Oh Aadi, you are so hot" ಎಂದು ಬೆನ್ನು ಚುಂಬಿಸುತ್ತಾಳೆ. ಅವಳ ವರ್ತನೆಗೆ ಕಿಂಚಿತ್ತೂ ವಿಚಲಿತನಾಗದ ಆದಿತ್ಯ, ಅಂಕಿತಾ ಸ್ಟಾಪ್ it. ಏನಿದು ಹಾ ಆದಿ ಏನಿದು ಅಂತ ಇದ್ಯಾ? ನನಗೆ ಕಾಫಿ ಟೀ ಏನೂ ಬೇಡ, ನೀನು ಬೇಕು. Come the let's spend some time together ಎಂದು ರೊಮ್ಯಾಂಟಿಕ್ ಆಗಿ ಹೇಳುತ್ತಾ ಅವನ ಶರ್ಟಿನ ಅಷ್ಟು ಬಟನ್ ಬಿಚ್ಚಿ ಅವನ ಇಡೀ ದೇಹವನ್ನ ಚುಂಬಿಸುತ್ತಾ ಕೈಯಾಡಿಸುತ್ತಾ ಅವನನ್ನ ಪ್ರಚೋದಿಸುವಂತೆ ತನ್ನ ಮೈಯನ್ನ ಅವನ ಮೈಗೆ ಉಜ್ಜುತ್ತಾ ಇರುತ್ತಾಳೆ. ಅವನು ಅಷ್ಟೇ ನಾಜೂಕಾಗಿ ಅವಳ ಕೈ ಬಿಡಿಸಿಕೊಂಡು ಅವಳ ಕಡೆ ತಿರುಗಿ, ಅಂಕಿತಾ ಇದಕ್ಕೆಲ್ಲ ಇನ್ನೂ ಟೈಮ್ ಇದೆ, ಇವತ್ತು ಬೇಡ. ಏನು ಇನ್ನೂ ಟೈಮ್ ಇದೇನಾ? ಇವತ್ತು ಬೇಡ್ವಾ? ಅಲ್ಲವೋ ಒಂದು ಹುಡುಗಿನೇ ಮೈಮೇಲೆ ಬಿದ್ದು ಕೇಳುವಾಗ ನಿನಗೇನು ಕಷ್ಟ? ಬಾ Aadi please, I want you ಎನ್ನುತ್ತಾ ಅವಳ ಕೊರಳ ಸುತ್ತ ಕೈ ಹಾಕುತ್ತಾಳೆ. ಆದಿತ್ಯ ಅವಳನ್ನ ಬಳಸುತ್ತಾ, ನನಗೂ ಆಸೆ ಇದೆ ಚಿನ್ನು, ಆದ್ರೆ ಇವತ್ತು ಬೇಡ, ನನಗೆ ಇವತ್ತು ಸ್ವಲ್ಪ ಕೆಲಸ ಇದೆ, ಇನ್ಯಾವಾಗಾದ್ರೂ ಓಕೆ. ಹೆಣ್ಮಕ್ಳು ಕಾರಣ ಹೇಳ್ತಾರೆ ಅಂದ್ರೆ ಓಕೆ, ನಿನ್ಗೇನು ಮತ್ತೇನು ಕೆಲಸ ಅದು ಈ ರಾತ್ರಿಯಲ್ಲಿ? ಅಂಕಿತಾ ಇಡೀ ದಿನ ನಿನಗಾಗಿ ಕೊಟ್ಟೆ, ಈಗ ರಾತ್ರಿ ಡ್ಯೂಟಿ ಮಾಡ್ಬೇಕು, ಒಂದೆರಡು ಮೀಟಿಂಗ್ ಇದೆ, ಅರ್ಥ ಮಾಡ್ಕೊ. ಅದೇ ನಿನ್ನ ಆಫೀಸ್ನವರು ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತಾರಾ? ಹಾ ನಿನ್ನ ಬಾಸ್ ಗೂಬೆ ನನ್ ಮಗ ನಿದ್ದೆ ಮಾಡಲ್ವಾ? ಅವಳ ಮಾತಿಗೆ ನಗುತ್ತಾ ಅಂಕಿತಾ ನೀರು ಕುದೀತಿದೆ, ಟೀ ಮಾಡ್ತೀನಿ ಕೂತ್ಕೋ. ಇಲ್ಲ, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಎಂದು ಮತ್ತೆ ಅವಳನ್ನ ತಬ್ಬುತ್ತಾಳೆ. ಅಂಕಿತಾ ಚಿನ್ನು, ನಿನ್ ನನ್ಗೆ ಟೈಮ್ ಆಗುತ್ತೆ ನೋಡು, ನಿನಗೆ ಒಂದು ಒಳ್ಳೆ ಊಟ ಕೊಡಿಸ್ತೀನಿ, ಮತ್ತೆ ನಿನ್ನ ಮನೆಗೆ ಬಿಟ್ಟು ನಾನು ಕೆಲಸಕ್ಕೆ ಹೋಗ್ಬೇಕು. ಜಾನೆ ಅಲ್ವಾ ನೀನು? ಹಾಗಾದ್ರೆ ನನ್ಗೆ ಇದು ಬೇಕು ಎನ್ನುತ್ತಾ ಅವನ ಕಾಲರ್ ಹಿಡಿದು ಎಳೆದು ಮತ್ತೆ ಅವನ ತುಟಿಗೆ ತುಟಿ ಬೆಸೆಯುತ್ತಾಳೆ. ಒಂದೆರಡು ನಿಮಿಷ ದೀರ್ಘ ಚುಂಬನದ ನಂತರ, ಈಗ ಸಮಾಧಾನ ಆಯ್ತಾ, ಹೋಗು, ನಾನು ಟೀ ಮಾಡಿ ತರ್ತೀನಿ ಎನ್ನುತ್ತಾ ಅವಳನ್ನ ಹೊರಗೆ ಕಳಿಸಿ ತನ್ನ ಶರ್ಟ್ ಬಟನ್ ಹಾಕುತ್ತಾ ಟೀ ಮಾಡಲು ಹೋಗುತ್ತಾನೆ. ಅಲ್ಲೇ ಹಾಲ್ನಲ್ಲಿ ಚೇರ್ ಮೇಲೆ ಕೂರುವ ಅಂಕಿತಾ ತನ್ನ ಮೊಬೈಲ್ ನೋಡುತ್ತಾ ಕೂರುತ್ತಾಳೆ. ಇಬ್ಬರು ಟೀ ಕುಡಿದು ಮತ್ತೆ ಒಂದು ಒಳ್ಳೆ ಹೋಟೆಲಿಗೆ ಹೋಗಿ ಊಟ ಮಾಡಿಕೊಂಡು ಅವಳನ್ನ ಮನೆಗೆ ಬಿಡಲು ಹೋಗುವಾಗ ದಾರಿಯಲ್ಲಿ ಒಬ್ಬನು ಇವರ ಗಾಡಿಗೆ ಕೈ ಅಡ್ಡ ಹಾಕಲು ಆದಿತ್ಯ ಗಾಡಿ ನಿಲ್ಲಿಸಿ ಹೆಲ್ಮೆಟ್ ತೆಗೆದು, ಏ ಜಗ್ಗಿ, ನೀನು ಇಲ್ಲಿ? ಆದಿ ನಿನ್ನ ಅಲ್ಲಿ ಕರ್ಕೊಂಡು ಹೋಗು ಅಂತ ಬಾಸ್ ಹೇಳಿದ್ರು, ಅದ್ಕೆ ಇಲ್ಲೇ ವಾಪಸ್ ಎನ್ನುತ್ತಾ ಹಿಂದೆ ಕೂತಿದ್ದ ಹುಡುಗಿಯನ್ನ ನೋಡುತ್ತಾ ಕೇಳಿದಳು. ಜಗ್ಗಿ, ಇವಳು ನನ್ನ ಫ್ಯೂಚರ್ ವೈಫ್ ಅಂಕಿತಾ ಎಂದು ಪರಿಚಯ ಮಾಡಿಕೊಡುತ್ತಾನೆ. ಇಬ್ಬರು ನಮಸ್ಕಾರ ವಿನಿಮಯ ಮಾಡುತ್ತಾರೆ. ಸರಿ ಜಗ್ಗಿ, ಇವಳನ್ನ ಮನೆಗೆ ಬಿಟ್ಟು ಇಲ್ಲೇ ಬರ್ತೀನಿ, ಹತ್ತು ನಿಮಿಷ ಕಾಯ್ತಾ ಇರು ಎಂದು ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿ ಹೊರಡುತ್ತಾನೆ. ದಾರಿಯಲ್ಲಿ ಅಂಕಿತಾ, ಇವನೇ ನಿನ್ನ ಬಾಸ್ ಅನ್ಕೊಂಡೆ, ನಿನ್ನ ಬಾಸ್ ನನ್ನ ಕೈಗೆ ಸಿಗ್ಬೇಕು, ಪೀಸ್ ಪೀಸ್ ಮಾಡ್ಬಿಡ್ತೀನಿ.
ಚಿನ್ನು, ಅವರು ಕೆಲಸ ಕೊಟ್ಟವರು, ಹಾಗೆಲ್ಲ ಅನ್ಬಾರ್ದು ಓಕೆ. ಸರಿ ಇಳಿ, ಮನೆ ಬಂತು. ಈಗ ಚೆನ್ನಾಗಿ ನಿದ್ದೆ ಮಾಡು. ಹಾ, ನೀ ಕೇಳಿದ್ದನ್ನೆಲ್ಲ ಕೊಟ್ಟಿದ್ದೇನೆ, ಗಿಫ್ಟ್ ಏನು ಬೇಡ ಅಂದೆ. ಇನ್ನೇನಾದ್ರೂ ಹೇಳೋದು ಇದೆಯಾ? ನಾನು ಕೇಳಿದ್ದೆಲ್ಲ ಕೊಟ್ಟಿಲ್ಲ ಅದೇ ಎನ್ನುತ್ತಾ ಹುಸಿಕೋಪದಲ್ಲಿ ನೋಡುವ ಹುಡುಗಿಯ ಮಾತು ಅರಿತ ಆದಿತ್ಯ, ನೋಡು ಚಿನ್ನು, ಅದು ಈಗ್ಲೇ ಬೇಡ, ಒಂದು ದಿನ ಅದಕ್ಕೆ ಅಂತ ಮೀಸಲು ಇಡೋಣ. ಅವತ್ತು ಬೇಡ ಬೇಡ ಅಂದ್ರು ನಿನ್ನ ಪೂರ್ತಿ ಹಿಂಡಿ ಇಪ್ಪೆ ಮಾಡ್ತೀನಿ ನೋಡ್ತಾ ಇರು ಎಂದು ಕಣ್ಣು ಒಡೆಯುತ್ತಾನೆ. ಓ ನೋಡೋಣ. ಮತ್ತೆ ಹಾ, ನೀನು ಹೀಗೆ ನಿನ್ನ ಬಾಡಿ ತೋರಿಸಿಕೊಂಡು ಓಡಾಡ್ಬೇಡ, ಎಷ್ಟು ಜನ ದೃಷ್ಟಿ ಬಿಟ್ಟಿರ್ತಾರೋ. ಇವತ್ತು ನನ್ಗೆ ತಡೆದುಕೊಳ್ಳೋಕೆ ಆಗಿಲ್ಲ, ಇನ್ನು ಬೇರೆ ಯಾರಾದ್ರೂ ಹೆಣ್ಮಕ್ಳು ನೋಡಿದ್ರೆ ಅಷ್ಟೇ. ಹಾ, ದಿನ ನನಗೆ ವಿಡಿಯೋ ಕಾಲ್ ಮಾಡು, ದೃಷ್ಟಿ ತೆಗಿತೀನಿ ಎನ್ನುತ್ತಾ ಅಲ್ಲೇ ಒಂದು ದೃಷ್ಟಿ ತೆಗೆಯುವ ಹುಡುಗಿ ಅವನನ್ನ ಎಳೆದು ಎರಡು ಕೆನ್ನೆಗೆ ಮುತ್ತು ಕೊಟ್ಟು ಬಾಯಿ ಹೇಳುತ್ತಾಳೆ. ಅವನು ಹೋಗುವುದನ್ನೇ ನೋಡುತ್ತಾ ಮನೆಗೆ ಹೋಗಿ ಬಾಗಿಲು ತಟ್ಟಲು ಸಿಂಚನ ಬಾಗಿಲು ತೆರೆದು ನಿಮ್ಮ ರೊಮ್ಯಾನ್ಸ್ ಮುಗಿಲಿ ಅಂತ ಕಾಯ್ತಾ ಇದ್ದೆ ಎಂದು ನಗುತ್ತಾ ಅವಳ ಜೊತೆ ಒಳಗೆ ಹೋಗುತ್ತಾಳೆ. ಈ ಕಡೆ ಜಗ್ಗನ ಗಾಡಿ ಹತ್ತಿಸಿಕೊಂಡ ಆದಿತ್ಯ ಅವನು ಹೇಳಿದ ಅಡ್ರೆಸ್ ಕಡೆಗೆ ಗಾಡಿ ತಿರುಗಿಸುತ್ತಾನೆ. ದಾರಿಯಲ್ಲಿ ಹೋಗುತ್ತಾ, ಆದಿ ಯಾರೋ ಅದು ಹುಡುಗಿ, ನಿಜವಾಗ್ಲೂ ನಿನ್ನ ಫ್ಯೂಚರ್ ವೈಫಾ? ಹೌದು ಕಣೋ, ನಾವಿಬ್ರು ಪ್ರೀತಿಸ್ತಾ ಇದ್ದೀವಿ. ಆದಿ ನೀನು ಮಾಡೋ ಕೆಲಸ ಏನು ಅಂತ ಗೊತ್ತಾ ಅವಳಿಗೆ? ಇಲ್ಲ, ಇನ್ನೂ ಗೊತ್ತಿಲ್ಲ. ಗೊತ್ತಾದ್ರೆ ಫ್ಯೂಚರ್ ಹೋಗಿ ಪಾಸ್ಟ್ ಆಗಿಬಿಡ್ತಾಳೆ, ಹುಷಾರ್ ಕಣೋ. ಅದಕ್ಕೆಲ್ಲ ಒಂದು ಒಳ್ಳೆ ಟೈಮ್ ನೋಡ್ಕೊಂಡು ಹೇಳ್ತೀನಿ. ಅವಳು ನನ್ನ ಹಾಗೆ ಆಕ್ಸೆಪ್ಟ್ ಮಾಡ್ಬೇಕು ಅಂತ ಏನೂ ಇಲ್ಲ. ಅಷ್ಟೊತ್ತಿಗೆ ಇದನ್ನೆಲ್ಲ ಬಿಟ್ಟು ಬೇರೆ ಕೆಲಸ ನೋಡ್ತೀನಿ. ಅಕಸ್ಮಾತ್ ಅಷ್ಟರಲ್ಲಿ ಅವಳಿಗೆ ಗೊತ್ತಾದ್ರೂ ಅವಳ ಅನಿಸಿಕೆ ಅಭಿಪ್ರಾಯಕ್ಕೆ ನಾನು ತಲೆ ಬಾಗ್ತೀನಿ ಅಷ್ಟೇ. ಏನಪ್ಪೋ ಯಾವುದಕ್ಕೂ ಹುಷಾರು. ಹೂ ಕಣೋ ಎಂದು ಮುಂದೆ ಸಾಗುತ್ತಾರೆ. ಈ ಕಡೆ ಸಿಂಚನಗೆ ಇಂದು ನಡೆದ ಪ್ರತಿಯೊಂದು ವಿಷಯವನ್ನ ಹೇಳುವ ಅಂಕಿತ ಕೊನೆಗೂ ಏನ್ ಕೆಲಸ ಅಂತಾನೆ ಹೇಳಿಲ್ಲ ಕಣೆ, ಅವನೇನು ನನ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಇದ್ದಾನೋ ಏನು ಎಂದುಕೊಂಡು ಸುಮ್ಮನೆ ಏನೋ ಯೋಚಿಸುತ್ತಾ ಮಲಗುವ ಹುಡುಗಿಗೆ ಸಿಂಚನ, ಅಲ್ಲ ಕಣೆ ಅಂಕಿತ, ಹೀಗೆ ರಾತ್ರಿನೂ ಫ್ರೀ ಇಲ್ಲದೆ ಕೆಲಸ ಮಾಡೋದು ಅಂದ್ರೆ ಅವನೇನು ದೇಶದ್ರೋಹಿ ಇರಬಹುದಾ ಅಥವಾ ಏನಾದ್ರೂ ಸ್ಮಗ್ಲರ್ ಇರಬಹುದಾ ಎಂದು ಕಣ್ಣು ದೊಡ್ಡದಾಗಿ ಬಿಟ್ಟು ಕೇಳುವ ಪರಿಗೆ ಅಂಕಿತಾಗೆ ಇನ್ನೂ ಚಿಂತೆ ಶುರುವಾಗುತ್ತದೆ. ಏನಿರಬಹುದು ಎಂದು ಯೋಚಿಸುತ್ತಾ ಮಲಗಿದ ಇಬ್ಬರು ಹುಡುಗಿಯರಿಗೆ ಯಾವಾಗ ನಿದ್ರಾದೇವಿ ಆವರಿಸುತ್ತಾಳೋ.
ಅಂಕಿತಾಳ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸಿದ್ಧನಾಗುತ್ತಾನೆ ಆದಿತ್ಯ. ಅಂಕಿತಾ, ನಾನು ಒಂದು ಮಸಾಜ್ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನೀನು ಇವತ್ತು ಯಾವುದೋ ಪಾರ್ಲರ್ ಬಗ್ಗೆ ಹೇಳಿದ್ಯಲ್ಲ, ಹಾಗೆ ಅಲ್ಲಿ ಬರೋ ಎಷ್ಟೋ ಜನ ಹುಡುಗಿಯರು, ಹೆಂಗಸರು, ಗಂಡಸರು ಎಲ್ಲರಿಗೂ ಮಸಾಜ್ ಮಾಡೋಕೆ ಅಂತ ನನ್ನ ಹಾಗೆ ಇನ್ನೂ ನಾಲ್ಕೈದು ಜನ ಹುಡುಗ ಹುಡುಗಿಯರು ಇದ್ದಾರೆ. ನಾನು ಬೆಂಗಳೂರಿಗೆ ಕೆಲಸ ಹುಡುಕಿಕೊಂಡು ಬಂದಾಗ ನನಗೆ ಒಬ್ಬಳು ಹುಡುಗಿ ಪರಿಚಯವಾಯಿತು. ನಾನು ಅಷ್ಟು ಓದಿದವ ಅಲ್ಲ, ಅದಕ್ಕೆ ಆ ಹುಡುಗಿನೇ ನನಗೆ ಪಾರ್ಲರ್ನಲ್ಲಿ ಕೆಲಸ ಕೊಡಿಸಿದಳು. ದಿನಗಳೆದಂತೆ ನಾನು ಕೊಡೋ ಮಸಾಜ್ಗೆ ಬೇಡಿಕೆ ಹೆಚ್ಚಾಯಿತು. ಒಂದು ಸಲ ಒಂದು ಶ್ರೀಮಂತ ಮನೆಯ ಹೆಂಗಸು ಮಸಾಜ್ ಮಾಡಿಸೋದಕ್ಕೆ ಬಂದ್ಲು. ಅವಳ ಮಸಾಜ್ ಆದ ಮೇಲೆ ನನ್ನ ಕರೆದು ಐದು ಸಾವಿರ ಕೊಟ್ಟು ನನ್ನ ಖುಷಿ ಪಡಿಸ್ತೀಯಾ ಅಂತ ಕೇಳಿದ್ಲು. ನಾನು ಮೊದಲು ಹೆದರಿ ಬೇಡ ಅಂದೆ. ಆದ್ರೆ ಇಲ್ಲಿ ಕೆಲವರು ಹಾಗೆ ಮಾಡಿದ್ರೆ ಅವರು ಇನ್ನೂ ಹೆಚ್ಚು ಹಣ ಕೊಡ್ತಾರೆ ಅಂದ್ರು. ಸರಿ ಅಂತ ಒಪ್ಪಿಕೊಂಡೆ. ಮೊದಮೊದಲು ನನ್ನ ಮೇಲೆ ನನಗೆ ಹೇಸಿಗೆ ಅನಿಸ್ತಾ ಇತ್ತು. ಆಮೇಲೆ ಅಭ್ಯಾಸ ಆಗೋಯ್ತು. ಆಮೇಲೆ ಕೆಲವು ತಿಂಗಳುಗಳ ನಂತರ ನಾನು ಬರೀ ಐಫೈ ಇರೋ ಹೆಂಗಸರನ್ನ ಮಾತ್ರ ಖುಷಿ ಪಡಿಸ್ತಾ ಇದ್ದೆ. ಆಮೇಲೆ ಕೆಲವು ವಿದೇಶಿ ಹೆಂಗಸರು ಬಂದರು. ಅವರು ಎರಡು ತಾಸಿಗೆ ಹತ್ತು ಸಾವಿರ ಕೊಡುತ್ತಿದ್ದರು. ದಿನ ಕಳೆದಂತೆ ನನ್ನ ಡಿಮ್ಯಾಂಡ್ ಜಾಸ್ತಿ ಆಯ್ತು. ನಾನು ತುಂಬಾ ಕಂಡೀಷನ್ಸ್ ಹಾಕಿದೆ. ಪ್ರತಿ ಸಲ ಯಾರ ಹತ್ರ ಹೋಗಿ ಬರ್ತೇನೋ ಅದಾದ್ಮೇಲೆ ನನಗೆ ಎರಡು ಗಂಟೆ ರೆಸ್ಟ್ ಬೇಕು. ಹಾಗೆ ಆಗಾಗ ಮೆಡಿಕಲ್ ಚೆಕಪ್ ಆಗ್ಬೇಕು ಅಂದೆ. ಅವರು ಹಾಗೆ ಅನುಕೂಲ ಮಾಡಿ ಕೊಡುತ್ತಿದ್ದರು ಎಂದು ಅಂಕಿತಾಳನ್ನ ನೋಡಿದ. ಅವಳು ಅವನನ್ನೇ ನೋಡುತ್ತಾ, ನಿನ್ನ ಆರೋಗ್ಯ ಹೇಗಿದೆ ಆದಿತ್ಯ, ದಿನಕ್ಕೆ ಮೂರು ನಾಲ್ಕು ಅಂತೀಯ? ನನ್ನ ಕೆಲವೊಂದು ಅಭ್ಯಾಸಗಳು ಹೀಗಿವೆ. ನಾನು ಬರೀ ಶ್ರೀಮಂತರು, ವಿದೇಶಿಗರು ಅವರನ್ನೇ ಹಾರಿಸೋದು. ಅವರು ಮೆಡಿಕಲ್ ಚೆಕಪ್ ಮಾಡಿಸ್ಕೊಂಡೇ ನನ್ನ ಹತ್ರ ಬರ್ಬೇಕು. ಎಷ್ಟು ಕೆಲಸ ಇದೆಯೋ ಅಷ್ಟೇ. ಅದರ ಮೇಲೆ ಮುಟ್ಟೋದು ಕಿಸ್ ಕೊಡೋದು ಏನೂ ಇಲ್ಲ. ಅವರಿಗೆ ನನ್ನ ನಂಬರ್ ಕೊಡಲ್ಲ, ನನ್ನ ಫೋಟೋ ಇಟ್ಕೊಳ್ಳೋ ಹಾಗಿಲ್ಲ. ಹಾಗೆ ಏನಾದ್ರೂ ಎದುರು ಸಿಕ್ಕಿದ್ರೆ ಗುರುತು ಇಲ್ಲದವರ ಹಾಗೆ ಹೋಗಿಬಿಡಬೇಕು. ನನ್ನ ದುಡ್ಡು ನನ್ನ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಬೇಕು, ಅದು ನನ್ನ ಮುಂದೆಯೇ. ನನಗೆ ನನ್ನ ಮೈ ಮೇಲೆ ಯಾವುದೇ ಗಾಯ ಅಥವಾ ಬೇರಾವುದೇ ಗುರುತುಗಳು ಆಗುವ ಹಾಗೆ ಅವರು ನೋಡ್ಕೋಬಾರ್ದು. ನಾನು ಇನ್ನೊಂದು ಮನೆ ಬಾಡಿಗೆ ಪಡೆದಿದ್ದೇನೆ, ಅವರು ಅಲ್ಲೇ ಬರ್ಬೇಕು. ಇವೆಲ್ಲ ನನ್ನ ಕಂಡೀಷನ್ಸ್ ಎಂದು ತನ್ನ ಮಾತು ಮುಗಿಸುತ್ತಾನೆ. ಸರಿ, ನೀನೊಬ್ಬನೇ ಇದೆಲ್ಲ ಮಾಡ್ತೀಯೋ ಅಥವಾ ಬೇರೆ ಹುಡುಗರು ಹೀಗೆಲ್ಲ ಮಾಡ್ತಾರೋ? ತುಂಬಾ ಜನ ಇದ್ದಾರೆ ಅಂಕಿತಾ, ಅವರಲ್ಲಿ ಎಲ್ಲರೂ ನನ್ನ ಹಾಗೆ ಕಂಡೀಷನ್ಸ್ ಇಟ್ಕೊಳ್ಳಲ್ಲ, ಕೆಲವರು ಮಾತ್ರ. ಹೇಗೆ ಫೀಮೇಲ್ ಸೆಕ್ಸ್ ವರ್ಕರ್ಸ್ ಇರ್ತಾರೋ ಹಾಗೆ ನಾವು ಮೇಲ್ ಸೆಕ್ಸ್ ವರ್ಕರ್ಸ್ ಅಷ್ಟೇ. ನಿನಗೆ ಅಪ್ಪ ಅಮ್ಮ ಯಾರು ಇಲ್ವಾ ಆದಿ? ಇದ್ದಾರೆ, ಅವರು ಗುಜರಾತ್ನ ಒಂದು ಹಳ್ಳಿಯಲ್ಲಿ ಇದ್ದಾರೆ. ಅಪ್ಪ ಅಮ್ಮ, ತಮ್ಮ ತಂಗಿ, ಇಷ್ಟು ನನ್ನ ಫ್ಯಾಮಿಲಿ ಎಂದು ಮೊಬೈಲ್ನಲ್ಲಿ ಅವರ ಫೋಟೋ ತೋರಿಸುತ್ತಾನೆ. ಅವರಿಗೆ ಈ ವಿಷಯ ಗೊತ್ತಾ? ಇಲ್ಲ. ಒಟ್ಟಿನಲ್ಲಿ ನಾನು ಒಳ್ಳೆ ಕೆಲಸದಲ್ಲಿದ್ದೇನೆ, ಒಳ್ಳೆ ಸಂಬಳ ಇದೆ, ಹಾಗೆ ಅವರಿಗೆ ಅಂತ ಅಲ್ಲಿ ಒಂದು ಮನೆ ಕೂಡ ತಗೊಂಡಿದ್ದೇನೆ. ಇಷ್ಟೇ ಅವರಿಗೆ ಗೊತ್ತಿರೋದು. ಇದನ್ನ ಬಿಟ್ಟು ಏನ್ ಮಾಡ್ಬೇಕು ಅಂತ ಇದ್ದೀಯಾ? ಬೇರೆ ಯಾವ್ದಾದ್ರೂ ಕೆಲಸ ನೋಡ್ಬೇಕು, ನನ್ನ ಅರ್ಹತೆಗೆ ತಕ್ಕಂತೆ ಕೆಲಸ ಸಿಗ್ಬೇಕಲ್ಲ. ಹ್ಞೂ ಸರಿ ಆದಿ, ನಾನು ಮನೆಗೆ ಹೋಗ್ತೀನಿ ಎನ್ನುತ್ತಾ ಎದ್ದು ನಿಲ್ಲುವ ಹುಡುಗಿಯನ್ನ, ಅಂಕಿತಾ ನಿನ್ನ ಅಭಿಪ್ರಾಯ ತಿಳಿಸಲೇ ಇಲ್ಲ. ಆದಿ ನನಗೆ ಯೋಚನೆ ಮಾಡೋಕೆ ಟೈಮ್ ಬೇಕು ಎನ್ನುತ್ತಾ ತನಗೆ ಬಂದ ಕಾಲ್ ರಿಸೀವ್ ಮಾಡುವ ಹುಡುಗಿ ಅದಾಗಲೇ ಓಲೋ ಆಟೋ ಬುಕ್ ಮಾಡಿರುತ್ತಾಳೆ. ಆ ಬನ್ನಿ ಅಣ್ಣ, ಎಲ್ಲಿದ್ದೀರಾ? ಹಾ ಇದೇ ಕ್ರಾಸ್, ಹಾ ಬನ್ನಿ ಎಂದು ಆದಿತ್ಯನನ್ನ ತಿರುಗಿ ನೋಡಿ ಬಾಯ್ ಎಂದು ಹೇಳಿ ಆಟೋ ಏರಿ ಹೊರಟು ಹೋಗುತ್ತಾಳೆ. ಅಂಕಿತಾಳ ತಲೆ ಗೊಂದಲದ ಗೂಡಾಗಿರುತ್ತದೆ. ಮನೆಗೆ ಹೋಗಿ ಸಿಂಚನಳ ಮಡಿಲಲ್ಲಿ ತಲೆ ಇಟ್ಟು ಎಲ್ಲ ವಿಷಯ ಹೇಳಿ ಅಳುತ್ತಾಳೆ ಅಂಕಿತಾ. ಅವಳ ಅಳು ದುಃಖ ಎರಡು ಮೂರು ತಾಸುಗಳವರೆಗೆ ಮುಂದುವರಿಯುತ್ತದೆ. ಈ ಕಡೆ ಆದಿತ್ಯನ ಸ್ಥಿತಿಯೂ ಹೀಗೆ. ಯಾವತ್ತೂ ಇಲ್ಲದ ದುಃಖದ ಕಟ್ಟೆ ಒಡೆದು ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿರುತ್ತದೆ. ಅಂಕಿತಳಿಗೆ ಸಿಂಚನ ಆದ್ರೂ ಇರ್ತಾಳೆ ಸಮಾಧಾನ ಮಾಡೋಕೆ. ಪಾಪ ಆದಿತ್ಯ ಒಬ್ಬನೇ ಗೋಳಿಡುತ್ತಿರುತ್ತಾನೆ. ಅಂಕಿತಾ ಸ್ವಲ್ಪ ಸಮಾಧಾನ ಆದ್ಮೇಲೆ ಸಿಂಚನ, ಅಲ್ವೇ ಅಂಕಿತಾ, ಅವನು ಎರಡು ಮೂರು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ, ಅಲ್ಲ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಅಯ್ಯೋ ಹೇಗೆ ಹೇಳೋದು ಎಂದು ತಲೆ ಮೇಲೆ ಕೈ ಹೊತ್ತು ಕೂರುವ ಸಿಂಚನ ಯಾವುದರ ಬಗ್ಗೆ ಹೇಳ್ತಾ ಇದ್ದಾಳೆ ಎಂದು ಗೊತ್ತಾಗುವುದಿಲ್ಲ ಅಂಕಿತಳಿಗೆ. ಅದೇನು ಅಂತ ಬಾಯ್ಬಿಟ್ಟು ಹೇಳು ಸಿಂಚು. ಅಲ್ಲ ಕಣೆ, ಮತ್ತೆ ಅವನು ಈ ಕೆಲಸ ಬಿಟ್ಟ ಅಂತಿಟ್ಕೋ, ಆಮೇಲೆ ನೀವಿಬ್ರು ಮದ್ವೆ ಆಗ್ತೀರಾ, ಆಮೇಲೆ ನಿನ್ಗೆ ಮಕ್ಕಳೇ ಆಗದಿದ್ರೆ ಯಾಕೆ ಯಾಕಾಗೋಲ್ಲ ಮಕ್ಕಳು? ಅಯ್ಯೋ ದಡ್ಡಿ, ಅವನು ತನ್ನ ಸ್ಪರ್ಮ್ ಎಲ್ಲ ವೇಸ್ಟ್ ಮಾಡಿರ್ತಾನೆ ಅಲ್ವಾ? ಕರ್ಮ, ಈ ಪ್ರಶ್ನೆ ನಾನು ಕೇಳಲೇ ಇಲ್ಲ ಅವನನ್ನ, ನಾಳೆ ಕೇಳ್ತೀನಿ ಬಿಡು ಎಂದು ಮತ್ತೆ ಅದನ್ನ ಯೋಚಿಸುತ್ತಾ ಮಲಗುತ್ತಾಳೆ ಅಂಕಿತಾ. ಮರುದಿನ ಆದಿತ್ಯನನ್ನ ಭೇಟಿ ಮಾಡಿದ ಅಂಕಿತಾ ತನ್ನ ಎಲ್ಲಾ ಡೌಟುಗಳನ್ನ ಕೇಳುತ್ತಾಳೆ. ಅದಕ್ಕೆ ಅವನು ಅದನ್ನೆಲ್ಲ ಒಂದು ಹಾಸ್ಪಿಟಲ್ ನಲ್ಲಿ ಡೊನೇಟ್ ಮಾಡಿರುವುದಾಗಿ ಹೇಳುತ್ತಾನೆ. ಹಾಗೆ ತಾನು ಈ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡುವುದಾಗಿಯೂ ಹೇಳುತ್ತಾನೆ. ಎರಡು ಮೂರು ತಿಂಗಳು ಬಿಟ್ಟು ಮತ್ತೆ ಒಂದು ಕಡೆ ಭೇಟಿಯಾಗುತ್ತಾರೆ ಈ ಜೋಡಿ. ಆದಿತ್ಯ ಅವಳನ್ನ ಕರೆದುಕೊಂಡು ಒಂದು ಅಪಾರ್ಟ್ಮೆಂಟ್ಗೆ ಹೋಗುತ್ತಾನೆ. ಅಲ್ಲಿ ಮೂರನೇ ಮಹಡಿಯಲ್ಲಿರುವ ಒಂದು ಮನೆಗೆ ಕರೆದುಕೊಂಡು ಹೋಗಿ ಅಂಕಿತಾಳಿಗೆ ಬೀಗ ತೆರೆಯಲು ಹೇಳುತ್ತಾನೆ. ಅವಳು ಬೀಗ ತೆಗೆದಾಗ welcome home ಎಂದು ಅವಳನ್ನ ಎತ್ತಿಕೊಂಡು ಒಳಗೆ ಹೋಗಿ ಅಂಕಿತಾ, ಇದು ನಮ್ಮ ಮನೆ, ಇನ್ಮೇಲೆ ನಾವಿಬ್ರು ಇಲ್ಲೇ ಇರೋದು ಎನ್ನುತ್ತಾನೆ. ಹಾಗಾದರೆ ನಿನ್ನೆ ಕೆಲಸ ಎನ್ನುವ ಹುಡುಗಿಗೆ ತಾನು ಒಂದು ಒಳ್ಳೆಯ ಕಂಪನಿಯಲ್ಲಿ ರಿಸೆಪ್ಷನಿಸ್ಟ್ ಆಗಿ ಸೇರಿರುವುದಾಗಿ ತಿಳಿಸುತ್ತಾನೆ. ಹಾಗೆ ಈ ಆ ಕೆಲಸ ಕೊಡಿಸಿದ ತನ್ನ ಫ್ರೆಂಡ್ ಬಗ್ಗೆನೂ ಹೇಳುತ್ತಾನೆ. ಮೊದಲನ ಕೆಲಸ ಸಂಪೂರ್ಣವಾಗಿ ಬಿಟ್ಟಿರುವುದಾಗಿ ಹೇಳುತ್ತಾನೆ. ಒಂದು ಒಳ್ಳೆಯ ಮುಹೂರ್ತದಲ್ಲಿ ಅಂಕಿತಾ ಹಾಗೂ ಆದಿತ್ಯ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುತ್ತಾರೆ. ಹಾಗೆ ಆ ಮನೆಯಲ್ಲಿ ಸುಖವಾಗಿ ಸಂಸಾರ ಮಾಡುತ್ತಾರೆ. ಈ ಕಥೆಯು ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಈ ಕಥೆಯಲ್ಲಿ ಹೇಳಲು ಹೊರಟಿದ್ದು ಇಷ್ಟೇ, ಹುಡುಗರಿಗೂ ಕೂಡ ತಮ್ಮ ಜೀವನದಲ್ಲಿ ಕಷ್ಟಗಳು ಇರುತ್ತೆ ಅಂತ. ಸ್ವಲ್ಪ ಹುಷಾರಿರದ ಕಾರಣ ವಿಡಿಯೋಗಳನ್ನ ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡೋಕೆ ಆಗ್ತಾ ಇಲ್ಲ. ಜೊತೆಗೆ ಸ್ವಲ್ಪ ಶೀತ ಆಗಿರುವುದರಿಂದ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಏನಾದರೂ ಮಿಸ್ಟೇಕ್ ಇದ್ರೆ ಕ್ಷಮೆ ಇರಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.